ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮಗೆ ಉಗುರು ಕಚ್ಚುವ ಅಭ್ಯಾಸವಿದೆಯಾ? ಹಾಗಿದ್ದರೆ ಎಚ್ಚರಿಕೆಯಿಂದಿರಿ. ಬಾಲ್ಯದಿಂದಲೂ ಎಲ್ಲರಿಗೂ ಒಂದಲ್ಲ ಒಂದು ಅಭ್ಯಾಸ ರೂಢಿಯಲ್ಲಿರುತ್ತದೆ. ಅದರಲ್ಲಿ ಉಗುರು ಕಚ್ಚುವ ಅಭ್ಯಾಸ ಕೂಡ ಒಂದು. ಸಾಮಾನ್ಯವಾಗಿ ಮಕ್ಕಳಿಂದ ವಯಸ್ಕರವರೆಗೂ ಉಗುರು ಕಚ್ಚುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೈ ಬೆರಳಿನ ಉಗುರಿಗೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖ ವಿಷಯವನ್ನು ತಿಳಿಸಲಿದ್ದೇವೆ. 1. ಉಗುರು ಕಚ್ಚುವುದರಿಂದ ಆರೋಗ್ಯದ ಮೇಲೆ ಆಗುವ ಅಡ್ಡ ಪರಿಣಾಮವೇನು? 2. ಉಗುರು ಕಚ್ಚುವುದು ಅನುವಂಶಿಕವಾಗಿ ಬರುವ ಸಮಸ್ಯೆಯೇ? 3. ಉಗುರು ಕಚ್ಚಬೇಕು ಎಂದು ಯಾವಾಗ ಮತ್ತು ಏಕೆ ಅನ್ನಿಸುತ್ತದೆ? 4. ಉಗುರು ಕಚ್ಚುವ ಅಭ್ಯಾಸವನ್ನು ಬಿಡುವುದಕ್ಕೆ ಸುಲಭ ಉಪಾಯಗಳೇನು? ಸಂಪೂರ್ಣ ಮಾಹಿತಿಯನ್ನು ಒಂದೊಂದಾಗಿ ನೋಡೋಣ. ಅದಕ್ಕೂ ಮೊದಲು ನಮ್ಮ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ತಪ್ಪದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪುಟ್ಟ ಮಕ್ಕಳು ಬಾಯಿಗೆ ಬೆರಳು ಹಾಕಿ ಚೀಪುವುದು, ಮಣ್ಣು ತಿನ್ನುವುದು, ಸಿಕ್ಕಿದ್ದನ್ನು ಕಡಿಯುವುದು ಅಭ್ಯಾಸ ಮಾಡಿಕೊಂಡಿರುತ್ತಾರೆ. ಇದೇ ಕ್ರಮೇಣವಾಗಿ ಮುಂದುವರೆದು ಉಗುರು ಕಡಿಯುವ ಅಭ್ಯಾಸವು ರೂಢಿಯಾಗಿರುತ್ತದೆ. ಮಕ್ಕಳಾಗಿದ್ದಾಗ ಶುರುವಾದ ಈ ಅಭ್ಯಾಸ ಜೀವನ ಪೂರ್ತಿ ಮುಂದುವರೆಯಬಹುದು. ಪೋಷಕರಿಗೆ ತಮ್ಮ ಮಗುವಿಗೆ ಈ ಅಭ್ಯಾಸ ಹೇಗೆ ಶುರುವಾಯಿತು ಎಂಬುದನ್ನು ಪತ್ತೆ ಹಚ್ಚುವುದು ಸ್ವಲ್ಪ ಕಷ್ಟವಾಗಬಹುದು. ಆದರೆ ಒಮ್ಮೆ ಅಭ್ಯಾಸವಾದರೆ ಅದನ್ನು ಬಿಡುವುದು ಎಂದರೆ ನಿಮ್ಮ ಮಗುವಿಗೆ ತುಂಬಾ ಕಷ್ಟವಾಗುತ್ತದೆ. ಅಷ್ಟೇ ಅಲ್ಲದೆ ಉಗುರು ಕಡಿಯುವುದರಿಂದ ಕೈ ಬೆರಳುಗಳು ಅಸಹ್ಯವಾಗಿ ಕಾಣುತ್ತದೆ. ಉಗುರು ಕಡಿಯುವ ಅಭ್ಯಾಸ ಆರೋಗ್ಯದ ದೃಷ್ಟಿಯಿಂದಲೂ ಉತ್ತಮವಲ್ಲ. ಉಗುರು ಕಚ್ಚುವುದು ಅನುವಂಶಿಕವಾಗಿ ಬರುವ ಸಮಸ್ಯೆಯೇ? ವಿಜ್ಞಾನಿಗಳು ಕೂಡ ಈ ನಿಟ್ಟಿನಲ್ಲಿ ಅನುವಂಶಿಕ ಸಮಸ್ಯೆಯೇ ಎಂಬುದನ್ನು ಕಂಡುಹಿಡಿಯಲು ಇನ್ನೂ ಕೆಲಸ ಮಾಡುತ್ತಿದ್ದಾರೆ ಅಷ್ಟೇ. ಆದರೆ ಆಡು ಭಾಷೆಯಲ್ಲಿ ಹೇಳುವ ಹಾಗೆ ಮಗುವಿನ ಅಪ್ಪ ಅಥವಾ ಅಮ್ಮ ಯಾರಾದರೂ ಉಗುರು ಕಡಿಯುವ ಅಭ್ಯಾಸ ಮಾಡಿಕೊಂಡಿದ್ದರೆ ಅದೇ ಅಭ್ಯಾಸ ಮಗುವಿನಲ್ಲೂ ಕೂಡ ಬರಬಹುದಾದ ಎಲ್ಲಾ ಸಾಧ್ಯತೆಯಿದೆ. ಉಗುರು ಕಚ್ಚಬೇಕು ಎಂದು ಯಾವಾಗ ಅನ್ನಿಸುತ್ತದೆ? ಕೆಲವು ಸಮಯ ಸಂದರ್ಭ ಸನ್ನಿವೇಶಗಳು ಎದುರಾದಾಗ ಇದ್ದಕ್ಕಿದ್ದಂತೆ ಕೈ ಬೆರಳು ಬಾಯಿ ಬಳಿ ಹೋಗುತ್ತದೆ. ಆದರೆ ಬಹಳಷ್ಟು ಜನರಿಗೆ ತಾವು ಉಗುರು ಕಚ್ಚುತ್ತಿದ್ದೇವೆ ಎಂದು ಗೊತ್ತೇ ಆಗುವುದಿಲ್ಲ. ಬೇರೆಯವರು ಹೇಳಿದಾಗ ಮಾತ್ರ ಅದರ ಬಗ್ಗೆ ತಿಳಿಯುತ್ತದೆ. ಉದಾಹರಣೆಗೆ ನೋಡುವುದಾದರೆ, 1. ಏನಾದರೂ ಯೋಚನೆ ಮಾಡುತ್ತಿರುವಾಗ ಉಗುರು ಕಚ್ಚುತ್ತಾರೆ. ಹೌದು, ತುಂಬಾ ಜನರಿಗೆ ಯಾವುದಾದರೂ ವಿಷಯದ ಬಗ್ಗೆ ಆಲೋಚನೆ ಮಾಡುತ್ತಾ ಸುಮ್ಮನೆ ಕುಳಿತಿರಬೇಕಾದರೆ ಉಗುರು ಕಚ್ಚುವ ಅಭ್ಯಾಸ ಇರುತ್ತದೆ. 2. ಮನಸ್ಸಿಗೆ ಬೇಸರವಾದ ಸಮಯದಲ್ಲಿ ಉಗುರು ಕಚ್ಚುತ್ತಾರೆ. ನಮಗೆ ಜೀವನದಲ್ಲಿ ಹಲವಾರು ವಿಷಯಗಳಿಗೆ ಆಗಾಗ ಬೇಸರವಾಗುತ್ತಲೇ ಇರುತ್ತದೆ. ಅದರಿಂದ ಹೊರಬರಲು ಅದನ್ನು ಗಂಭೀರವಾಗಿ ಆಲೋಚನೆಗೆ ತೆಗೆದುಕೊಂಡಾಗ ಗೊತ್ತಿಲ್ಲದೆ ಉಗುರು ಕಚ್ಚುತ್ತಿರುತ್ತಾರೆ. ಹಾಗೆ ಒಂದು ವಿಷಯದ ಮೇಲೆ ಹೆಚ್ಚು ಗಮನ ಕೇಂದ್ರೀಕೃತವಾದಾಗ ಕೂಡ ಇದೇ ರೀತಿ ಆಗುತ್ತದೆ. 3. ಮಾನಸಿಕ ಕಾಯಿಲೆ ಇದ್ದಲ್ಲಿ ಹಲ್ಲು ಕಚ್ಚುತ್ತಾರೆ. ಮಾನಸಿಕವಾಗಿ ಯಾವುದಾದರೂ ಆರೋಗ್ಯ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ಕೂಡ ಈ ರೀತಿಯ ಅಭ್ಯಾಸ ಮುಂದುವರಿಯುತ್ತದೆ. ಆದರೆ ಇದನ್ನು ನಿರ್ಲಕ್ಷ್ಯ ಮಾಡುವಂತಿಲ್ಲ ಎಂದು ವೈದ್ಯರು ಹೇಳುತ್ತಾರೆ. ಇನ್ನು ಕೆಲವರು ತುಂಬಾ ಭಯಪಡುವಾಗ ಉಗುರು ಕಚ್ಚುತ್ತಾರೆ. ಆತಂಕ, ಉದ್ವೇಗ, ಮಾನಸಿಕೋತ್ತಡದ ಸಮಸ್ಯೆ ಇರುವವರು ಈ ರೀತಿ ಉಗುರು ಕಡಿಯುವುದನ್ನು ತನ್ನಿಂದ ತಾನಾಗಿಯೇ ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಇದೊಂದು ಚಟವಾಗಿ ಬಿಡುತ್ತದೆ.
ಇದನ್ನು ಬಿಡಿಸಲು ಕಷ್ಟವಾಗಬಹುದು. ಅಥವಾ ಏಕಾಂಗಿತನ, ಬೇಸರ ಕಳೆಯಲು ಉಗುರು ಕಡಿಯುವ ಅಭ್ಯಾಸ ಮಾಡಿಕೊಂಡು ಬಿಡುತ್ತಾರೆ. ಉಗುರು ಕಚ್ಚುವುದರಿಂದ ಆಗುವ ತೊಂದರೆಗಳೇನು? ತಮಗೆ ಗೊತ್ತಿಲ್ಲದಂತೆ ಉಗುರು ಕಚ್ಚುವ ಅಭ್ಯಾಸ ಇದ್ದವರಿಗೆ ಹೊಟ್ಟೆಯ ಮತ್ತು ಕರುಳಿನ ಭಾಗದಲ್ಲಿ ಸೋಂಕು ಉಂಟಾಗುವ ಎಲ್ಲ ಸಾಧ್ಯತೆ ಇರುತ್ತದೆ ಎಂದು ಡಾಕ್ಟರ್ ಹೇಳುತ್ತಾರೆ. ಆದರೆ ನಮ್ಮ ಉಗುರುಗಳಲ್ಲಿ ಅನೇಕ ಸೋಂಕುಗಳು, ವೈರಾಣುಗಳು ಇರಬಹುದು. ಇದು ಹಲ್ಲುಗಳ ಸಮಸ್ಯೆ, ಫಂಗಲ್ ಸೋಂಕುಗಳು, ಬ್ಯಾಕ್ಟೀರಿಯಾ ಮೂಲಕ ಬರುವ ರೋಗಗಳು, ಚರ್ಮದ ಸೋಂಕು, ಕೀವು ಮುಂತಾದ ಸಮಸ್ಯೆಗಳಿಗೆ ಆಹ್ವಾನ ನೀಡಿದಂತಾಗುತ್ತದೆ. ಉಗುರು ಕಡಿಯುವ ಅಭ್ಯಾಸದಿಂದಾಗಿ ಕೆಲವೊಮ್ಮೆ ಉಗುರಿನ ಸುತ್ತ ಚರ್ಮ ಕಿತ್ತು ಕೀವಾಗಬಹುದು. ಹಾಗೆ ಉಗುರು ಕಚ್ಚುವಿಕೆಯು ನಿಮ್ಮ ಉಗುರುಗಳ ಆಕಾರವನ್ನು ಹಾಳು ಮಾಡುತ್ತದೆ ಮತ್ತು ನಿಜವಾದ ಬೆಳವಣಿಗೆಯನ್ನು ನಿಧಾನಗೊಳಿಸುತ್ತದೆ. ಇದು ನಿಮ್ಮ ಬಾಯಿಯ ಆರೋಗ್ಯಕ್ಕೆ ಕೆಟ್ಟದು, ಏಕೆಂದರೆ ನಿಮ್ಮ ಹಲ್ಲುಗಳು ಚಿಪ್ಪಿಂಗ್ ಅಥವಾ ಒಡೆಯಲು ಪ್ರಾರಂಭಿಸಬಹುದು. ಜೊತೆಗೆ ನಿಮ್ಮ ಬೆರಳುಗಳಲ್ಲಿರುವ ಸೂಕ್ಷ್ಮಜೀವಿಗಳು ನಿಮ್ಮ ಒಸಡುಗಳಿಗೆ ಸೋಂಕು ತಗುಲಬಹುದು, ಇದರಿಂದ ಕೆಟ್ಟ ಉಸಿರಾಟವನ್ನು ಉಂಟುಮಾಡುತ್ತದೆ. ಗಾಯವಾಗುವುದು ಅಥವಾ ಊದಿಕೊಳ್ಳುವ ಸಮಸ್ಯೆಗಳು ಬರಬಹುದು. ಅಷ್ಟೇ ಅಲ್ಲದೆ ಉಗುರಿನ ಭಾಗದಲ್ಲಿ ಕೂಡ ಉಗುರು ಹಾನಿಯಾಗುವ ಎಲ್ಲ ಸಾಧ್ಯತೆ ಇರುತ್ತದೆ. ಇದರಿಂದ ಬೇರೆ ಬೇರೆ ರೀತಿಯ ಅಡ್ಡ ಪರಿಣಾಮಗಳು ಸಹ ಎದುರಾಗುತ್ತವೆ. ಉಗುರು ಕಚ್ಚುವುದನ್ನು ಬಿಡುವುದು ಹೇಗೆ? 1. ಸಾಧ್ಯವಾದರೆ ಕೈಗಳಿಗೆ ಗ್ಲೋವ್ಸ್ ಹಾಕಿಕೊಳ್ಳಿ. 2. ಯಾವಾಗಲೂ ಉಗುರನ್ನು ಉದ್ದವಾಗಿ ಬೆಳೆಯಲು ಬಿಡಬೇಡಿ. ಆದಷ್ಟು ಚಿಕ್ಕದಾಗಿರಿಸಿ. 3. ಉಗುರುಗಳ ಮೇಲೆ ಉಗುರು ಬಣ್ಣ ನೈಲ್ ಪಾಲಿಶ್ ಅನ್ನು ಹಾಕಿ. 4. ನಿಮಗೆ ಉಗುರು ಕಚ್ಚಬೇಕು ಅನಿಸಿದಾಗಲೆಲ್ಲ ನಿಮ್ಮ ಮನಸ್ಸಿನ ಗಮನ ಬೇರೆ ಕಡೆಗೆ ಇರಿಸಿ. 5. ಒಂದು ವೇಳೆ ನಿಮ್ಮ ಮಕ್ಕಳಿಗೆ ಉಗುರು ಕಚ್ಚುವ ಅಭ್ಯಾಸ ಇದ್ದರೆ, ಉಗುರು ಕಚ್ಚುವುದನ್ನು ತಡೆಯಲು ಕೈಗಳಿಗೆ ಹಾನಿಕಾರಕವಲ್ಲದ ಯಾವುದೇ ಕಹಿ ಪದಾರ್ಥವನ್ನು ಹಚ್ಚಿ. ಬೇವಿನ ರಸ ಅಥವಾ ಹಾಗಲಕಾಯಿ ರಸವನ್ನು ಹಚ್ಚಬಹುದು. ಆಗ ಮಕ್ಕಳಿಗೆ ಕಹಿ ಅನುಭವ ಆಗಿ ಕ್ರಮೇಣ ಉಗುರು ಕಚ್ಚುವ ಅಭ್ಯಾಸವನ್ನು ಬಿಡುವ ಸಾಧ್ಯತೆ ಇದೆ. 6. ಮಕ್ಕಳ ಉಗುರುಗಳನ್ನು ನಿಯಮಿತವಾಗಿ ಟ್ರಿಮ್ ಮಾಡಿ. ಉಗುರುಗಳು ಬೆಳೆಯದಿದ್ದಾಗ ಅವುಗಳನ್ನು ಕಚ್ಚುವ ಅಭ್ಯಾಸವು ತನ್ನಿಂದ ತಾನೇ ಕಡಿಮೆಯಾಗುತ್ತದೆ. 7. ಮಗು ತನ್ನ ಉಗುರುಗಳನ್ನು ಹಲ್ಲುಗಳಿಂದ ಕಚ್ಚುತ್ತಿದೆ ಎಂದು ತಿಳಿದ ಕೂಡಲೇ ಅವರ ಗಮನವನ್ನು ಬೇರೆಡೆಗೆ ವರ್ಗಾಯಿಸಲು ಪ್ರಯತ್ನಿಸಿ. ಉಗುರು ಕಚ್ಚುವಿಕೆಯನ್ನು ಪ್ರಚೋದಿಸುವ ಎಲ್ಲಾ ಪ್ರಚೋದಕಗಳಿಂದ ಮಕ್ಕಳನ್ನು ದೂರವಿಟ್ಟರೆ ಸೂಕ್ತ. ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಹೊಡೆದು, ಬೆದರಿಸಿ ಉಗುರು ಕಚ್ಚುವ ಅಭ್ಯಾಸ ಬಿಡುವಂತೆ ಬಲವಂತ ಮಾಡಬೇಡಿ. ಒಟ್ಟಾರೆಯಾಗಿ ಅಧ್ಯಯನದ ಪ್ರಕಾರ ಸುಮಾರು 70% ಜನರು ಉಗುರು ಕಚ್ಚುವ ಅಭ್ಯಾಸವನ್ನು ಹೊಂದಿದ್ದಾರೆಂದು ಕಂಡುಬಂದಿದೆ. ಉಗುರು ಕಚ್ಚುವುದು ನಿಮ್ಮ ಉಗುರುಗಳಿಗೆ ಮಾತ್ರವಲ್ಲದೆ ನಿಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಅತ್ಯಂತ ಅಪಾಯಕಾರಿ ಎಂಬ ಸತ್ಯವನ್ನು ನಾವು ಅರಿತುಕೊಳ್ಳಬೇಕು. ಈ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಸಲಹೆಗಳನ್ನು ಅನುಸರಿಸಿದರೆ ಈ ಅಭ್ಯಾಸವನ್ನು ಬಿಡಲು ನಿಮಗೆ ಸಹಾಯ ಮಾಡುತ್ತದೆ. ಸಹಜವಾಗಿ ಉಗುರು ಕಚ್ಚುವ ಈ ಕೆಟ್ಟ ಅಭ್ಯಾಸವನ್ನು ನಿಲ್ಲಿಸಲು ನಿಮಗೆ ಬಹಳ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಉಗುರು ಕಚ್ಚುವುದು ಬಿಡುವುದರಿಂದ ಅನೇಕ ರೋಗಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಎಂಬುದು 100ಕ್ಕೆ 100 ಸತ್ಯ.
ಇದನ್ನು ಬಿಡಲು ಸಾಧ್ಯವಾಗದೆ ಇದೊಂದು ಚಟವಾದರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಿ ಉಗುರು ಕಡಿಯುವ ಚಟ ಬಿಡಲು ಸಲಹೆ ಅಥವಾ ಪರಿಹಾರ ಕಂಡುಕೊಳ್ಳಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇದೇ ತರಹದ ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.